ರಣರಂಗದಲ್ಲಿದ್ದಂತಹ ಕನ್ನಡಿಗರು ಮತ್ತೆ ವಾಪಸ್ ತಾಯ್ನಾಡಿಗೆ ಮರಳಿದ್ದಾರೆ. ಈ ಸ್ಟೋರಿ ನೋಡಿ.
ಬೇರೆ ಸೈಡ್ನಲ್ಲಿ ಆಗಿದ್ದು, ಅದಕ್ಕೆ ಸರ್ಕಾರದಿಂದ ನಾವು thanks ಕೇಳ್ತೀನಿ. ನಮಗೆ ಕರ್ಕೊಂಡು ಬಂದಿದ್ದು ಒಳ್ಳೆ ತರದ್ದು. ಜೈ ಹಿಂದ್, ಜೈ ಕರ್ನಾಟಕ.
ಎಷ್ಟು ಜನ ಬಂದಿದ್ದೀರಾ ಮತ್ತೆ ಎಲ್ಲ ಯಾವ ಎಲ್ಲಿದ್ರಿ ನೀವು, ಯಾವ್ದಕ್ ಹೋಗಿದ್ರಿ ಅಂತ ಸರ್?
ನಾವು ಜಿಯಾರತ್ಗೆ ಹೋಗಿದ್ದು.
ಎಷ್ಟು ಜನ ಬಂದ್ರಿ ಟೋಟಲ್ ಆಗಿ? ಎಷ್ಟು ಜನ ಬಂದ್ರಿ?
16 ಮೆಂಬರ್ಸ್.
ಇರಾನ್ ಹಾಗೂ ಇಸ್ರೇಲ್ ನಡುವಿನ ಸಂಘರ್ಷ ತಾರಕಕ್ಕೇರ್ತಾ ಇದೆ. ಯುದ್ಧ ಭೂಮಿಯಲ್ಲಿ ಕ್ಷಿಪಣಿಗಳ ದಾಳಿ, ಬಾಂಬ್ ಸದ್ದಿಗೆ ನಲುಗಿದ ಕನ್ನಡಿಗರು ತಾಯ್ನಾಡಿಗೆ ವಾಪಸ್ಸಾಗಿದ್ದಾರೆ. ಹೂವಿನ ಹಾರ ಹಾಕಿಸಿಕೊಂಡು ಹಿಂಗೆ ಅದ್ದೂರಿಯಾಗಿ welcome ಮಾಡಿಸಿಕೊಳ್ತಿರೋ ಇವರು ಇರಾನ್ನಲ್ಲಿ ಸಿಲುಕಿದ್ದ ಕನ್ನಡಿಗರು. ಯುದ್ಧ ನೆಲದಲ್ಲಿ ಸಿಲುಕಿದ್ದ 16 ಮಂದಿ ಕರ್ನಾಟಕಕ್ಕೆ ವಾಪಸ್ಸಾಗಿದ್ದಾರೆ. ಇಂದು ಇರಾನ್ನಿಂದ 290 ಮಂದಿ ಭಾರತೀಯರನ್ನ ಸುರಕ್ಷಿತವಾಗಿ ತಾಯ್ನಾಡಿಗೆ ಕರೆತಂದಿದ್ದು, ಕರ್ನಾಟಕದ 16 ಮಂದಿ ಸಹ ಇಂದು ರಾಜ್ಯಕ್ಕೆ ಮರಳಿದ್ದಾರೆ. ದೆಹಲಿ ವಿಮಾನ ನಿಲ್ದಾಣಕ್ಕೆ ಆಗಮಿಸಿದ್ದ ಕನ್ನಡಿಗರು ಬೆಳಗ್ಗೆ 10 ಗಂಟೆ ಹಾಗೂ 12 ಗಂಟೆಯ ಏರ್ ಇಂಡಿಯಾ ವಿಮಾನಗಳಲ್ಲಿ ತಲಾ 8 ಮಂದಿಯಂತೆ 16 ಮಂದಿ ಬೆಂಗಳೂರಿಗೆ ಆಗಮಿಸಿದ್ರು. ಆಲಿಪುರದಿಂದ ದೂರದ ಇರಾನ್ನಲ್ಲಿ ಎಂಬಿಬಿಎಸ್ ವ್ಯಾಸಂಗ ಮಾಡಲು ತೆರಳಿದ್ದ ಮಗಳು ಜೈನಭಿ ಬರ್ತಾ ಇದ್ದಂತೆ ತಂದೆ ದೌಲತ್ ಹುಸೇನ್ ಭಾವುಕರಾದ್ರು.
ಕೇಂದ್ರ ಸರ್ಕಾರದಿಂದ ನಮಗೆ ಭಾರ ಅಲ್ಲಿ ಅಂಬಾಸಿಡರ್ ಇದ್ದಾರಲ್ಲ, ಅವರೆಲ್ಲ ಬಂದು ಒಂದ್ ಜಾಗದಾಗ ಎಲ್ಲೆಲ್ಲಿ ಪ್ರಾಬ್ಲಮ್ ಇದೆ, ಶಿರಾಜ್ನಾಗೆ, ತೆಹರಾನ್ ಸಿಟಿನಾಗೆ, ಮತ್ತೆ ಎಲ್ಲಿ ಎಲ್ಲಿ ಪ್ರಾಬ್ಲಮ್ ಇದೆ ಅಲ್ಲಿಂದ ಎಲ್ಲ ಕಟ್ಟ ಮಾಡಿ ಒಂದ್ ಜಾಗದಾಗೆ ಎಲ್ಲ ಕರ್ಕೊಂಡು ಬಂದು ಇಲ್ಲಿಗೆ ನಮ್ಗೆ ಎಲ್ಲ ಸಹಾಯ ಮಾಡಿದ್ದಾರೆ. ನಾನು ತುಂಬಾ thanks ಕೇಂದ್ರ ಸರ್ಕಾರ.
ದೆಹಲಿಯಿಂದ ಬೆಂಗಳೂರಿಗೆ ತಮ್ಮದೇ ಕ್ಷೇತ್ರದ ಅಲೇಪುರ 16 ಮಂದಿಯನ್ನ ಗೌರಿಬಿದನೂರು ಶಾಸಕ ಪುಟ್ಟಸ್ವಾಮಿಗೌಡ ಆಗಮಿಸಿ ಬರಮಾಡಿಕೊಂಡರು. ಆಲಿಪುರದ ಪೋಷಕರ ಜೊತೆ ಆಗಮಿಸಿದ ಶಾಸಕರು ಇರಾನ್ನಿಂದ ಆಗಮಿಸಿದವರಿಗೆ ಪುಷ್ಪಮಾಲೆ ಹಾಕಿ ಬರಮಾಡಿಕೊಂಡ್ರು. ಇನ್ನು 69 ಜನರನ್ನ ಸುರಕ್ಷಿತವಾಗಿ ಕರೆತರಲು ಸಿದ್ಧತೆ ಮಾಡಿಕೊಳ್ಳಲಾಗಿದೆ ಅಂತ ತಿಳಿಸಿದರು.
ನಮ್ಮ ಗೌರಿಬಿದನೂರು ತಾಲೂಕಿನ ಸ್ಟಡಿ ಮಾಡಕ್ ಹೋಗಿದ್ದರು ಮತ್ತು ಯಾತ್ರೆಗೆ ಹೋಗಿದ್ದರು ಮತ್ತು ಬಿಸ್ನೆಸ್ ಮೆನ್ ಸೇರಿ 16 ಜನ ವಾಪಸ್ಸು ಸುರಕ್ಷಿತವಾಗಿ ನಮ್ಮ ಇಂಡಿಯಾಕ್ಕೆ ಬಂದು ಇವತ್ತು ನಮ್ಮ ಕರ್ನಾಟಕಕ್ಕೆ ಪಾದಾರ್ಪಣೆ ಮಾಡಿದ್ದಾರೆ. ಎಲ್ಲರೂ ಕೂಡ ಇಲ್ಲಿ ನನ್ನ ಕ್ಷೇತ್ರದ ಅವರ ತಂದೆ ತಾಯಿಗಳಿಗೆ, ಅವರ ಪೋಷಕರೆಲ್ಲರೂ ಕೂಡ ಭಯಭೀತರಾಗಿದ್ದರು. ಏನು ವ್ಯತ್ಯಾಸ ಆಗುತ್ತೋ, ಎಲ್ಲಿ ನಮ್ಮ ಮಕ್ಕಳಿಗೆ ವ್ಯತ್ಯಾಸ ಆಗುತ್ತೋ, ನಮ್ಮ ಸಂಬಂಧಕ್ಕೆ ವ್ಯತ್ಯಾಸ ಆಗುತ್ತೋ ಅಂತ ಅಂದ್ಬಿಟ್ಟು ನನ್ನ ಕ್ಷೇತ್ರದ ಮತಬಾಂಧವರು ಬಹಳ ಭಯಭೀತರಾಗಿದ್ರು. ಇವತ್ತು ಸುರಕ್ಷಿತವಾಗಿ ಇವತ್ತು ನಮ್ಮ ಬೆಂಗಳೂರಿಗೆ ಬಂದು ಇಳಿದಿದ್ದಾರೆ ಎಲ್ಲರೂ ಕೂಡ.
ಇರಾನ್ನಿಂದ 16 ಮಂದಿ ಸುರಕ್ಷಿತವಾಗಿ ರಾಜ್ಯಕ್ಕೆ ಆಗಮಿಸಿದ್ದು ಅವರ ಕುಟುಂಬಸ್ಥರಲ್ಲಿ ಸಂತಸ ಮೂಡಿಸಿದೆ. ಆದರೆ ಇನ್ನು ಇರಾನ್ನಲ್ಲಿ ಇದೇ ಆಲಿಪುರ ಗ್ರಾಮದ 90ಕ್ಕೂ ಹೆಚ್ಚು ಮಂದಿ ಇರುವ ಮಾಹಿತಿ ಸಿಕ್ಕಿದ್ದು, ಅವರೂ ಸಹ ನಾಳೆ ಅಥವಾ ನಾಳಿದ್ದು ಭಾರತಕ್ಕೆ ಬರುವ ಸಾಧ್ಯತೆ ಇದೆ.
ಮಾದೇಶ್ ಜೊತೆ ಮಂಜುನಾಥ್.
ರಣರಂಗದಲ್ಲಿದ್ದಂತಹ ಕನ್ನಡಿಗರು ಮತ್ತೆ ವಾಪಸ್ ತಾಯ್ನಾಡಿಗೆ ಮರಳಿದ್ದಾರೆ. ಈ ಸ್ಟೋರಿ ನೋಡಿ.
ಬೇರೆ ಸೈಡ್ನಲ್ಲಿ ಆಗಿದ್ದು, ಅದಕ್ಕೆ ಸರ್ಕಾರದಿಂದ ನಾವು thanks ಕೇಳ್ತೀನಿ. ನಮಗೆ ಕರ್ಕೊಂಡು ಬಂದಿದ್ದು ಒಳ್ಳೆ ಥರದ್ದು. ಜೈ ಹಿಂದ್, ಜೈ ಕರ್ನಾಟಕ.
ಎಷ್ಟು ಜನ ಬಂದಿದ್ದೀರಾ ಮತ್ತೆ ಎಲ್ಲ ಯಾವ ಎಲ್ಲಿದ್ರಿ, ನೀವು ಯಾವ್ದಕ್ ಹೋಗಿದ್ರಿ ಅಂತ ಸರ್?
ನಾವು ಜಿಯಾರತ್ಗೆ ಹೋಗಿದ್ದು.
ಎಷ್ಟು ಜನ ಬಂದ್ರಿ ಟೋಟಲ್ ಆಗಿ? ಎಷ್ಟು ಜನ ಬಂದ್ರಿ?
16 ಮೆಂಬರ್ಸ್.
ಇರಾನ್ ಹಾಗೂ ಇಸ್ರೇಲ್ ನಡುವಿನ ಸಂಘರ್ಷ ತಾರಕಕ್ಕೇರ್ತಾ ಇದೆ. ಯುದ್ಧ ಭೂಮಿಯಲ್ಲಿ ಕ್ಷಿಪಣಿಗಳ ದಾಳಿ, ಬಾಂಬ್ ಸದ್ದಿಗೆ ನಲುಗಿದ ಕನ್ನಡಿಗರು ತಾಯ್ನಾಡಿಗೆ ವಾಪಸ್ಸಾಗಿದ್ದಾರೆ. ಹೂವಿನ ಹಾರ ಹಾಕಿಸಿಕೊಂಡು ಹೀಗೆ ಅದ್ದೂರಿಯಾಗಿ welcome ಮಾಡಿಸಿಕೊಳ್ತಿರೋ ಇವರು ಇರಾನ್ನಲ್ಲಿ ಸಿಲುಕಿದ್ದ ಕನ್ನಡಿಗರು. ಯುದ್ಧ ನೆಲದಲ್ಲಿ ಸಿಲುಕಿದ್ದ 16 ಮಂದಿ ಕರ್ನಾಟಕಕ್ಕೆ ವಾಪಸ್ಸಾಗಿದ್ದಾರೆ. ಇಂದು ಇರಾನ್ನಿಂದ 290 ಮಂದಿ ಭಾರತೀಯರನ್ನ ಸುರಕ್ಷಿತವಾಗಿ ತಾಯ್ನಾಡಿಗೆ ಕರೆತಂದಿದ್ದು, ಕರ್ನಾಟಕದ 16 ಮಂದಿ ಸಹ ಇಂದು ರಾಜ್ಯಕ್ಕೆ ಮರಳಿದ್ದಾರೆ. ದೆಹಲಿ ವಿಮಾನ ನಿಲ್ದಾಣಕ್ಕೆ ಆಗಮಿಸಿದ್ದ ಕನ್ನಡಿಗರು ಬೆಳಗ್ಗೆ 10 ಗಂಟೆ ಹಾಗೂ 12 ಗಂಟೆಯ ಏರ್ ಇಂಡಿಯಾ ವಿಮಾನಗಳಲ್ಲಿ ತಲಾ 8 ಮಂದಿಯಂತೆ 16 ಮಂದಿ ಬೆಂಗಳೂರಿಗೆ ಆಗಮಿಸಿದ್ರು. ಆಲಿಪುರದಿಂದ ದೂರದ ಇರಾನ್ನಲ್ಲಿ ಎಂಬಿಬಿಎಸ್ ವ್ಯಾಸಂಗ ಮಾಡಲು ತೆರಳಿದ್ದ ಮಗಳು ಜೈನಬಿ ಬರ್ತಾ ಇದ್ದಂತೆ ತಂದೆ ದೌಲತ್ ಹುಸೇನ್ ಭಾವುಕರಾದ್ರು.
ಕೇಂದ್ರ ಸರ್ಕಾರದಿಂದ ನಮಗೆ ಭಾರ ಅಲ್ಲಿ ಅಂಬಾಸಿಡರ್ ಇದ್ದಾರಲ್ಲ, ಅವರೆಲ್ಲ ಬಂದು ಒಂದ್ ಜಾಗದಾಗ ಎಲ್ಲೆಲ್ಲಿ ಪ್ರಾಬ್ಲಮ್ ಇದೆ, ಶಿರಾಜ್ನಾಗೆ, ತೆಹರಾನ್ ಸಿಟಿನಾಗೆ, ಮತ್ತೆ ಎಲ್ಲಿ ಎಲ್ಲಿ ಪ್ರಾಬ್ಲಮ್ ಇದೆ ಅಲ್ಲಿಂದ ಎಲ್ಲ ಕಟ್ಟ ಮಾಡಿ ಒಂದ್ ಜಾಗದಾಗೆ ಎಲ್ಲ ಕರ್ಕೊಂಡು ಬಂದು ಇಲ್ಲಿಗೆ ನಮ್ಗೆ ಎಲ್ಲ ಸಹಾಯ ಮಾಡಿದ್ದಾರೆ. ನಾನು ತುಂಬಾ thanks ಕೇಂದ್ರ ಸರ್ಕಾರ.
ದೆಹಲಿಯಿಂದ ಬೆಂಗಳೂರಿಗೆ ತಮ್ಮದೇ ಕ್ಷೇತ್ರದ ಅಲೇಪುರ 16 ಮಂದಿಯನ್ನ ಗೌರಿಬಿದನೂರು ಶಾಸಕ ಪುಟ್ಟಸ್ವಾಮಿಗೌಡ ಆಗಮಿಸಿ ಬರಮಾಡಿಕೊಂಡ್ರು. ಆಲಿಪುರದ ಪೋಷಕರ ಜೊತೆ ಆಗಮಿಸಿದ ಶಾಸಕರು ಇರಾನ್ನಿಂದ ಆಗಮಿಸಿದವರಿಗೆ ಪುಷ್ಪಮಾಲೆ ಹಾಕಿ ಬರಮಾಡಿಕೊಂಡ್ರು. ಇನ್ನು 69 ಜನರನ್ನ ಸುರಕ್ಷಿತವಾಗಿ ಕರೆತರಲು ಸಿದ್ಧತೆ ಮಾಡಿಕೊಳ್ಳಲಾಗಿದೆ ಅಂತ ತಿಳಿಸಿದರು.
ನಮ್ಮ ಗೌರಿಬಿದನೂರು ತಾಲೂಕಿನ ಸ್ಟಡಿ ಮಾಡಕ್ ಹೋಗಿದ್ದರು ಮತ್ತು ಯಾತ್ರೆಗೆ ಹೋಗಿದ್ದರು ಮತ್ತು ಬಿಸ್ನೆಸ್ ಮೆನ್ ಸೇರಿ 16 ಜನ ವಾಪಸ್ಸು ಸುರಕ್ಷಿತವಾಗಿ ನಮ್ಮ ಇಂಡಿಯಾಕ್ಕೆ ಬಂದು ಇವತ್ತು ನಮ್ಮ ಕರ್ನಾಟಕಕ್ಕೆ ಪಾದಾರ್ಪಣೆ ಮಾಡಿದ್ದಾರೆ. ಎಲ್ಲರೂ ಕೂಡ ಇಲ್ಲಿ ನನ್ನ ಕ್ಷೇತ್ರದ ಅವರ ತಂದೆ ತಾಯಿಗಳಿಗೆ, ಅವರ ಪೋಷಕರೆಲ್ಲರೂ ಕೂಡ ಭಯಭೀತರಾಗಿದ್ದರು. ಏನು ವ್ಯತ್ಯಾಸ ಆಗುತ್ತೋ, ಎಲ್ಲಿ ನಮ್ಮ ಮಕ್ಕಳಿಗೆ ವ್ಯತ್ಯಾಸ ಆಗುತ್ತೋ, ನಮ್ಮ ಸಂಬಂಧಕ್ಕೆ ವ್ಯತ್ಯಾಸ ಆಗುತ್ತೋ ಅಂತ ಅಂದ್ಬಿಟ್ಟು ನನ್ನ ಕ್ಷೇತ್ರದ ಮತಬಾಂಧವರು ಬಹಳ ಭಯಭೀತರಾಗಿದ್ರು. ಇವತ್ತು ಸುರಕ್ಷಿತವಾಗಿ ಇವತ್ತು ನಮ್ಮ ಬೆಂಗಳೂರಿಗೆ ಬಂದು ಇಳಿದಿದ್ದಾರೆ ಎಲ್ಲರೂ ಕೂಡ.
ಇರಾನ್ನಿಂದ 16 ಮಂದಿ ಸುರಕ್ಷಿತವಾಗಿ ರಾಜ್ಯಕ್ಕೆ ಆಗಮಿಸಿದ್ದು ಅವರ ಕುಟುಂಬಸ್ಥರಲ್ಲಿ ಸಂತಸ ಮೂಡಿಸಿದೆ. ಆದರೆ ಇನ್ನು ಇರಾನ್ನಲ್ಲಿ ಇದೇ ಆಲಿಪುರ ಗ್ರಾಮದ 90ಕ್ಕೂ ಹೆಚ್ಚು ಮಂದಿ ಇರುವ ಮಾಹಿತಿ ಸಿಕ್ಕಿದ್ದು, ಅವರೂ ಸಹ ನಾಳೆ ಅಥವಾ ನಾಳಿದ್ದು ಭಾರತಕ್ಕೆ ಬರುವ ಸಾಧ್ಯತೆ ಇದೆ.
ಮಾದೇಶ್ ಜೊತೆ ಮಂಜುನಾಥ್.
ರಣರಂಗದಲ್ಲಿದ್ದಂತಹ ಕನ್ನಡಿಗರು ಮತ್ತೆ ವಾಪಸ್ ತಾಯ್ನಾಡಿಗೆ ಮರಳಿದ್ದಾರೆ. ಈ ಸ್ಟೋರಿ ನೋಡಿ.
ಬೇರೆ ಸೈಡ್ನಲ್ಲಿ ಆಗಿದ್ದು, ಅದಕ್ಕೆ ಸರ್ಕಾರದಿಂದ ನಾವು thanks ಕೇಳ್ತೀನಿ. ನಮಗೆ ಕರ್ಕೊಂಡು ಬಂದಿದ್ದು ಒಳ್ಳೆ ಥರದ್ದು. ಜೈ ಹಿಂದ್, ಜೈ ಕರ್ನಾಟಕ.
ಎಷ್ಟು ಜನ ಬಂದಿದ್ದೀರಾ ಮತ್ತೆ ಎಲ್ಲ ಯಾವ ಎಲ್ಲಿದ್ರಿ ನೀವು, ಯಾವ್ದಕ್ ಹೋಗಿದ್ರಿ ಅಂತ ಸರ್?
ನಾವು ಜಿಯಾರತ್ಗೆ ಹೋಗಿದ್ದು.
ಎಷ್ಟು ಜನ ಬಂದ್ರಿ ಟೋಟಲ್ ಆಗಿ? ಎಷ್ಟು ಜನ ಬಂದ್ರಿ?
16 ಮೆಂಬರ್ಸ್.
ಇರಾನ್ ಹಾಗೂ ಇಸ್ರೇಲ್ ನಡುವಿನ ಸಂಘರ್ಷ ತಾರಕಕ್ಕೇರ್ತಾ ಇದೆ. ಯುದ್ಧ ಭೂಮಿಯಲ್ಲಿ ಕ್ಷಿಪಣಿಗಳ ದಾಳಿ, ಬಾಂಬ್ ಸದ್ದಿಗೆ ನಲುಗಿದ ಕನ್ನಡಿಗರು ತಾಯ್ನಾಡಿಗೆ ವಾಪಸ್ಸಾಗಿದ್ದಾರೆ. ಹೂವಿನ ಹಾರ ಹಾಕಿಸಿಕೊಂಡು ಹೀಗೆ ಅದ್ದೂರಿಯಾಗಿ welcome ಮಾಡಿಸಿಕೊಳ್ತಿರೋ ಇವರು ಇರಾನ್ನಲ್ಲಿ ಸಿಲುಕಿದ್ದ ಕನ್ನಡಿಗರು. ಯುದ್ಧ ನೆಲದಲ್ಲಿ ಸಿಲುಕಿದ್ದ 16 ಮಂದಿ ಕರ್ನಾಟಕಕ್ಕೆ ವಾಪಸ್ಸಾಗಿದ್ದಾರೆ. ಇಂದು ಇರಾನ್ನಿಂದ 290 ಮಂದಿ ಭಾರತೀಯರನ್ನ ಸುರಕ್ಷಿತವಾಗಿ ತಾಯ್ನಾಡಿಗೆ ಕರೆತಂದಿದ್ದು, ಕರ್ನಾಟಕದ 16 ಮಂದಿ ಸಹ ಇಂದು ರಾಜ್ಯಕ್ಕೆ ಮರಳಿದ್ದಾರೆ. ದೆಹಲಿ ವಿಮಾನ ನಿಲ್ದಾಣಕ್ಕೆ ಆಗಮಿಸಿದ್ದ ಕನ್ನಡಿಗರು ಬೆಳಗ್ಗೆ 10 ಗಂಟೆ ಹಾಗೂ 12 ಗಂಟೆಯ ಏರ್ ಇಂಡಿಯಾ ವಿಮಾನಗಳಲ್ಲಿ ತಲಾ 8 ಮಂದಿಯಂತೆ 16 ಮಂದಿ ಬೆಂಗಳೂರಿಗೆ ಆಗಮಿಸಿದರು. ಆಲಿಪುರದಿಂದ ದೂರದ ಇರಾನ್ನಲ್ಲಿ ಎಂಬಿಬಿಎಸ್ ವ್ಯಾಸಂಗ ಮಾಡಲು ತೆರಳಿದ್ದ ಮಗಳು ಜೈನಬಿ ಬರ್ತಾ ಇದ್ದಂತೆ ತಂದೆ ದೌಲತ್ ಹುಸೇನ್.